ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಸಾಕೆ, ಬನ್ರವ್ವ ನನ್ನ ಕಳಸಾಕೆ. ಊರ ಮುಂದಿನ ತ್ವಾಟ ತೆಂಗಿನಡಿಕೆಯ ತ್ವಾಟ, ಊರ ಮುಂದಿನ ತ್ವಾಟ ತೆಂಗಿನಡಿಕೆಯ ತ್ವಾಟ, ನಡುವಿರುವ ದೊಡ್ಡ ಮಾವಿನ, ನಡುವಿರುವ ಈ ದೊಡ್ಡ ಮಾವಿನ ಮರದ ತಂಪು ನೆರಳೇ ಬಾ ನನ್ನ ಕಳಸಾಕೆ. ನೀರಾಗೆ ಹುಟ್ಟೋದೆ ನೀರಾಗೆ ಬೆಳೆಯೋದೆ, ನೆಲದಾಗೆ ಬುಟುವ ಕೊರೆಯೋದೆ, ನೆಲದಾಗೇನೇ ಬುಟುವ ಕೊರೆಯೋ ನಾಗರ ಬಳ್ಳಿ ವೀಳ್ಯವತ ನನ್ನ ಕಳಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಸಾಕೆ, ಬನ್ರವ್ವ ನನ್ನ ಕಳಸಾಕೆ. ಚಪ್ಪರದ ಮಲ್ಲಿಗೆ ಕೆಸರೋಳು ಕಮಲದ ಹೂವೆ, ಚಪ್ಪರದ ಮಲ್ಲಿಗೆ ಕೆಸರೋಳು ಕಮಲದ ಹೂವೆ, ಮರದಾಗರಳುವ ಸಂಪಿಗೆ, ಮರದಾಗೆ ಅರಳುವ ಸಂಪಿಗೆ ಒಳಗಿರುವ ಪರಿಮಳ ಬಾ ನನ್ನ ಕಳಸಾಕೆ. ಆಡಿದ್ದೆ ಹಾಡಿದ್ದೆ ನನ್ನ ಗೆಳತೀರ, ತಾಯಿ ತಂದೆ ಅಣ್ಣ ತಮ್ಮೋರ, ತಾಯಿ ತಂದೆ ಅಣ್ಣ ತಮ್ಮೋರಕ್ಕ ತಂಗಿ, ನೀವು ಬನ್ನಿ ನನ್ನ ಕಳಸಾಕೆ, ನೀವು ಬನ್ನಿ ನನ್ನ ಕಳಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗಿ ಮಾತ ನಿಲ್ಲಿಸಿ, ಚದರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಸಾಕೆ, ಬನ್ರವ್ವ ನನ್ನ ಕಳಸಾಕೆ, ಬನ್ರವ್ವ ನನ್ನ ಕಳಸಾಕೆ.